ಏ ಒಂದ್ ನಿಮಿಷ ಒಂದ್ ನಿಮಿಷ ಮಂಡ್ಯ ನಗರದಲ್ಲಿ ಆಯೋಜಿಸಿರ್ತಕ್ಕಂಥ ನ್ಯಾಯಯಾತ್ರೆಯ ಆಂದೋಲನ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನಾಯಕರು, ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರು, ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ ಸಾಹೇಬ್ರೆ ಹಾಗೂ ಹಿರಿಯ ಮಂತ್ರಿಗಳಾದಂಥ ಮುನಿಯಪ್ಪನವರೇ ಮತ್ತು ರಾಮಲಿಂಗಾರೆಡ್ಡಿ ಅವರೇ, ನನ್ನ ಬಸ್ ಬೋಸರಾಜ್ ಅವರೇ, ನನ್ನೆಲ್ಲ ಮಂತ್ರಿಮಂಡಲದ ಸ್ನೇಹಿತರುಗಳಾದಂಥ ಕೃಷ್ಣ ಬೈರೇಗೌಡ್ರೆ, ಸುರೇಶ್ ಬೈರತಿಯವರೇ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಸಂತೋಷ್ ಲಾಡ್ ಅವರೇ ಮತ್ತು ಪ್ರಿಯಾಂಕ್ ಖರ್ಗೆ ಅವರೇ, ಮಾಜಿ ಮಂತ್ರಿಗಳಾದಂಥ ಸೋಮಶೇಖರ್ ಅವರೇ, ಎಚ್ ಎಂ ರೇವಣ್ಣ ಅವರೇ ಮತ್ತು ನಮ್ಮ ರೈ ರಮಾನಾಥ್ ರೈ ಅವರೇ, ಶಾಸಕ ಸ್ನೇಹಿತರುಗಳು ಹೊರಗಡೆಯಿಂದ ಬಂದಿರತಕ್ಕಂಥ ಎಲ್ಲ ವಿಧಾನ ಪರಿಷತ್ತಿನ ವಿಧಾನಸಭೆಯ ಸದಸ್ಯರೇ, ಈ ಕ್ಷೇತ್ರದ ಶಾಸಕರು ನನ್ನ ಆತ್ಮೀಯರು ಆದಂಥ ರವಿ ಗಣಿಗ ಅವರೇ, ರಮೇಶ್ ಬಾಬು ಅವರೇ, ಮಂಡ್ಯ ಜಿಲ್ಲೆಯ ಎಂ ಎಲ್ ಸಿಗಳಾದಂಥ ಮಧು ಮತ್ತು ರಮೇ ದಿನೇಶ್ ಗೂಳಿಗೌಡ್ರೆ, ಅಪ್ಪಾಜಿ ಗೌಡ್ರೆ, ರಾಮಕೃಷ್ಣ ಅವರವರೇ, ವೆಂಕಟರಮಣೇಗೌಡ್ರೆ ಮತ್ತು ಕಾಂಗ್ರೆಸ್ಸಿನ ಜಿಲ್ಲಾ ಘಟಕದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳೇ, ರಾಜ್ಯದಿಂದ ಬಂದಿರತಕ್ಕಂಥ ಕೆಪಿಸಿಸಿಯ ಎಲ್ಲ ಪದಾಧಿಕಾರಿಗಳೇ, ಕಾರ್ಯಾಧ್ಯಕ್ಷರೇ ಮತ್ತು ನಮ್ಮ ಜಿ ಸಿ ಚಂದ್ರಶೇಖರ್ ಅವರೇ ಮತ್ತು ಮಾಧ್ಯಮ ಸ್ನೇಹಿತರೆ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕಾಂಗ್ರೆಸ್ಸಿನ ಬಂಧುಗಳೇ, ಈಗಾಗಲೇ ಮಾತನಾಡಿದಂಥ ಹಲವಾರು ನಾಯಕರು ಬಿಜೆಪಿ ಮತ್ತು ಜನತಾದಳದ ಪಾದಯಾತ್ರೆ ಬಗ್ಗೆ ನಮ್ಮ ಯಾತ್ರೆಯ ನಮ್ಮ ಆಂದೋಲನದ ವಿಚಾರವನ್ನ ಸ್ಪಷ್ಟವಾಗಿ ಹೇಳಿದರು. ನಮಗೆ ಕೆಂಗೇರಿನಲ್ಲಿ ಪ್ರಾರಂಭ ಮಾಡಿದ್ರೆ ಇವತ್ತು ಮದ್ದೂರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ನಾವು ಸಹ ಬಿಡದಿನಲ್ಲಿ, ರಾಮನಗರದಲ್ಲಿ, ಚನ್ನಪಟ್ಟಣದಲ್ಲಿ, ಮದ್ದೂರಿನಲ್ಲಿ ಸಭೆ ಮಾಡಿ ಇವತ್ತು ಮಂಡ್ಯದಲ್ಲಿ ಸಭೆ ಮಾಡ್ತಾ ಇದ್ದೀವಿ. ಅಂತಿಮವಾಗಿ ಒಂಬತ್ತನೇ ತಾರೀಕು ಮೈಸೂರಿನಲ್ಲಿ ಬೃಹತ್ ಸಭೆ ಆಗುತ್ತೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ನಾಯಕತ್ವದಲ್ಲಿ ಇಡೀ ರಾಜ್ಯದ ಕಾಂಗ್ರೆಸ್ ಮುಖಂಡರು, ಶಾಸಕರು, ಮಂತ್ರಿಗಳು ಆ ಸಭೆಯಲ್ಲಿ ಹಾಜರಿರ್ತೀವಿ. ನೀವೆಲ್ಲರೂ ಸಹ ಅಲ್ಲಿ ಬರಬೇಕಾಗುತ್ತೆ. ಸತ್ಯವನ್ನ ಯಾಕೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಅವರಿಗೆ ಏನು ಭಯ ಇದೆ ಅನ್ನೋದನ್ನ ನೀವೆಲ್ಲರೂ ಸಹ ಕೇಳಬೇಕಾಗತ್ತೆ. ಆ ಸಭೆಯಲ್ಲಿ ಅಂತಿಮವಾಗಿ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅಲ್ಲಿ ಮಾತನಾಡ್ತಾರೆ. ಮಾನ್ಯ ಬಂಧುಗಳೇ, ಕುಮಾರಸ್ವಾಮಿ ಅವರಾಗ್ಲಿ, ಯಡಿಯೂರಪ್ಪನವರಾಗಲಿ, ಅಶೋಕ್ ಆಗಲಿ ಅಥವಾ ವಿಜೇಂದ್ರ ಆಗಲಿ, ಈ ನಾಲ್ಕು ಜನದ ನಾಯಕತ್ವದಲ್ಲಿ ಪಾದಯಾತ್ರೆ ಪ್ರಾರಂಭ ಆಗಿದೆ. ನಿಮಗೆ ಗೊತ್ತಿರಬೇಕು, ಪಾದಯಾತ್ರೆ ಮಾಡಬೇಕಾ ಬೇಡವಾ, ಮಾಡಬೇಕಾ ಬೇಡವಾ ಅಂತೇಳಿ ಒಂದೆರಡು ದಿವಸ ತೆಳ್ಳಾಡ್ದು. ದಯವಿಟ್ಟು ಎಲ್ಲರೂ ಇನ್ನೊಂದು ಅರ್ಧ ಗಂಟೆ ನಾನು ಆದ ನಂತರ ಶಿವಕುಮಾರ ಸಾಬ್ರೆ ಮಾತನಾಡ್ತಾರೆ. ದಯವಿಟ್ಟು ಎಲ್ಲ ಸಮಾಧಾನವಾಗಿರ್ಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ. ಇಷ್ಟು ಕಷ್ಟಪಟ್ಟು ಹಳ್ಳಿಯಿಂದ ಬಂದಿದ್ದೀರಾ, ಬಂದ ತಕ್ಷಣ ಸಮಾರಂಭವನ್ನು ಮುಗಿಸುವಾದ್ರೆ ಮಾತ್ರ ವಿಚಾರವನ್ನ ನಿಮ್ಮ ಊರಿನಲ್ಲಿರ್ತಕ್ಕಂಥ ಸಾರ್ವಜನಿಕ ಕಾಂಗ್ರೆಸ್ ಬಂಧುಗಳಿಗೆ ತಿಳಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು. ಸೊ ಇವತ್ತು ಅವರು ಬಹಳ ಕುಮಾರಸ್ವಾಮಿ ಅವರು ನಾನು ಬೆಂಬಲ ಕೊಡಲ್ಲ ಅಂತ, ಆಮೇಲೆ ಬೆಂಬಲ ಕೊಡ್ತೀವಿ. ಮತ್ತು ಅಶೋಕು ಅಶ್ವತ್ಥನಾರಾಯಣದ ಒಂದು ಗುಂಪು, ವಿಜೇಂದ್ರ ಅವ್ರದ್ದು ಒಂದು ಗುಂಪು. ಸ್ಪಷ್ಟವಾಗಿ ಮೊದಲು ಅವರ ಈ ಗೊಂದಲಕ್ಕೆ ಒಂದು ಕಡೆ ಅವರೇ ಮಾತನಾಡ್ತಾರೆ, ಇದೊಂದು ಕಾನೂನು ಬಾಹಿರವಾದದ್ದು, ಮೂಡ ವಿಚಾರ, ಅದು ಹಗರಣ ಅಲ್ಲ, ಇದಕ್ಕೆ ಯಾವುದೇ ತರದ ಮುಖ್ಯಮಂತ್ರಿಗಳ ಹಸ್ತಕ್ಷೇಪ ಇಲ್ಲ, ನಮ್ಮ ಸರ್ಕಾರದಲ್ಲಿ ನಾವೇ ಮಾಡಿರ್ತಕ್ಕಂಥ ಅಪರಾಧ, ಇದಕ್ಕೆ ಹೊಣೆ ನಾವೇ ಹೊರಬೇಕಾಗತ್ತೆ. ಬರೀ ಮುಖ್ಯಮಂತ್ರಿಗಳ ಶ್ರೀಮತಿಗೆ ಲ್ಯಾಂಡ್ ಕಳ್ಕೊಂಡಿರ್ತಕ್ಕಂಥವ್ರು ಕೊಟ್ಟಿರ್ತಕ್ಕಂಥದ್ದಲ್ಲ, ಹಲವಾರು ಬೇರೆ ಕಾನೂನು ಬಾಹಿರವಾಗಿ ನೂರಿಂದ ಇನ್ನೂರು ಜನಕ್ಕೆ ಹತ್ತು ಇಪ್ಪತ್ತು ಐವತ್ತು ನೂರು ಸೈಡನ್ನ ಹಂಚಿದೀವಿ. ಇದೆಲ್ಲ ತನಿಖೆಗೆ ಹೋದ್ರೆ ನೂರಾರು ಜನ ಜೈಲ್ಗೆ ಹೋಗ್ಬೇಕಾಗುತ್ತೆ, ಇದನ್ನ ಕೈ ಬಿಡೋದು ಒಳ್ಳೇದು ಅಂತೇಳಿ ಅಸೆಂಬ್ಲಿನಲ್ಲಿ ಅವರೆಲ್ಲರೂ ಕೂತ್ಕೊಂಡು ಚರ್ಚೆ ಮಾಡ್ತಾರೆ. ವಿಧಿ ಇಲ್ದಲೆ ಮಾತನಾಡಿದೀವಿ, ಈಗ ಹಿಂದೆ ಹೋದ್ರೆ ಆಭಾಸ ಆಗುತ್ತೆ, ನಾವೇನಾದ್ರು ಮಾಡಿ ಈ ವಿಚಾರವನ್ನ ಪ್ಯಾಚಪ್ ಮಾಡ್ಕೊಳ್ಳೋಣ, ನಾವು ಹೋಗ್ಬಿಡೋಣ ಪಾದಯಾತ್ರೆ ಅಂತ ಹೇಳಿ ಹೇಳ್ತಾರೆ. ಇವತ್ತು ಒಂದಲ್ಲ ನೂರೆಂಟು ಹಗರಣಗಳು ಇವತ್ತು ಬಿಜೆಪಿ ಮತ್ತು ಜನತಾದಳದ ಹಗರಣಗಳಿದೆ. ಆ ಹಗರಣಗಳನ್ನ ನಾವು ಕೇಳ್ತಾರೆ ಪ್ರಶ್ನೆನ, ನೀವ್ ಯಾಕೆ ಹಗರಣವನ್ನ ಬಿಚ್ಚಿಡ್ಲಿಲ್ಲ, ನೀವ್ ಯಾಕೆ ತನಿಖೆಯನ್ನ ಮಾಡಿಸ್ಲಿಲ್ಲ ಒಂದು ವರ್ಷದಿಂದ ಅಂತ ಕೇಳ್ತಾರೆ ಕೆಲವು ನಾಯಕರು. ಹೌದು ಸ್ವಾಮಿ, ನಾವು ನಿಮ್ಮ ತನಿಖೆಯನ್ನ ಮಾಡಿಸ್ತಾ ಇದ್ದೀವಿ, ಬಿಡುಗಡೆನೂ ಮಾಡಬೇಕಾಗಿತ್ತು, ಆದ್ರೆ ನಮಗೆ ನಿಮಗಿಂತ ಜವಾಬ್ದಾರಿ ಇದೆ. ರಾಹುಲ್ ಗಾಂಧಿಯವರ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ, ಸಿದ್ದರಾಮಯ್ಯನವ್ರನ್ನ, ಡಿ ಕೆ ಅವ್ರನ್ನ ನಂಬಿ ಇವತ್ತು ಯಾರು ಕಾಣದೇ ಇರ್ತಕ್ಕಂಥ ಒಂದು ಮಟ್ಟಕ್ಕೆ ನೂರ ಮೂವತ್ತಾರು ಜನವನ್ನ ಗೆಲ್ಸಿರ್ತಕ್ಕಂಥ ಈ ರಾಜ್ಯದ ಜನರ ಸಮಸ್ಯೆ ಮುಖ್ಯನೋ, ನಿಮ್ಮ ಹಗರಣಗಳ ಸಮ ತನಿಖೆ ಮಾಡ್ತಕ್ಕಂಥದ್ದು ಮುಖ್ಯನೋ ಅಂತ ಯೋಚನೆ ಮಾಡಿದಾಗ ನಾವು ಈ ಒಂದು ವರ್ಷದ ಬರಗಾಲ, ಅನೇಕ ಸಮಸ್ಯೆಯನ್ನು ಎದುರಿಸ್ತಾ ಇರ್ತಕ್ಕಂಥ ಈ ಜನರ ಸಮಸ್ಯೆಗೆ ಮೊದಲು ಆದ್ಯತೆಯನ್ನು ಕೊಟ್ಟು ಅದು ತಪ್ಪ.
ನಿಮ್ಮನ್ನ ಜೈಲಿಗೆ ಕಳಿಸ್ಲಿಲ್ಲ, ಅದು ತಪ್ಪ. ನಿಮ್ಮ ತನಿಖೆ ಬಗ್ಗೆ ಬಿಡುಗಡೆ ಮಾಡಲಿಲ್ಲ, ಅದು ತಪ್ಪ. ನಾವು ಜವಾಬ್ದಾರಿ ಸ್ಥಾನದಲ್ಲಿ ಕೂತ್ಕೊಂಡು ಇಂಥದ್ದೇ ಮಾಡ್ಕೊಂಡು ಕೂತ್ಕೋಬೇಕಾಗಿತ್ತ ನಾವು? ಫಸ್ಟು ಮೊದಲನೇ ಆದ್ಯತೆ ಈ ರಾಜ್ಯದ ಐದು ಗ್ಯಾರಂಟಿಯನ್ನ ಕೊಡೋದ್ರ ಮೂಲಕ ನನ್ನ ತಾಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ, ಕಾರ್ಮಿಕರಿಗೆ, ಹಿಂದುಳಿದವರಿಗೆ, ದಲಿತರಿಗೆ, ರೈತರಿಗೆ ಪ್ರತಿ ಮನೆಗೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಮನೆಗೆ ತಲುಪುವಂತ ಕಾರ್ಯಕ್ರಮ ಕೊಟ್ಟವಲ್ಲ, ಇದು ಕಾಂಗ್ರೆಸ್, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್, ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಕೊಟ್ಟಂತ ಕಾರ್ಯಕ್ರಮನ ತಪ್ಪ? ತಾವು ದಯಮಾಡಿ ಹೇಳಬೇಕು. ಇದು ಹೊಟ್ಟೆ ಉರಿನ ನಿಮಗೆ. ಈಗಲೇ ನೂರ ಮೂವತ್ತಾರು ಜನ ಗೆಲ್ಸಿದ್ದಾರೆ. ಈ ಕಾರ್ಯಕ್ರಮಗಳು ಯಶಸ್ವಿ ಆದ್ರೆ, ನಾವೇನು ಡಿಸ್ಟರ್ಬ್ ಮಾಡದೇ ಇದ್ರೆ ಮುಂದೆ ನಾವು ಕರ್ನಾಟಕವನ್ನ ಮರಿಬೇಕಾಗುತ್ತೆ ಅನ್ನೋ ಭಯ ನಿಮ್ಮನ್ನ ಕಾಡಿದೆ. ನಿದ್ದೆ ನಿಮಗೆ ಬರ್ತಾ ಇಲ್ಲ. ಇಪ್ಪತ್ತೇಳರಿಂದ ಹದಿನೇಳಕ್ಕೆ ಪಾರ್ಲಿಮೆಂಟ್ಗೆ ಬಂದಿದ್ದೀರಾ, ನಾವು ಒಂದರಿಂದ ಒಂಬತ್ತಕ್ಕೆ ಹೋಗಿದ್ದೀವಿ. ರಾಷ್ಟ್ರದಲ್ಲಿ ಮುನ್ನೂರಿಂದ ಇನ್ನೂರ ನಲವತ್ತಕ್ಕೆ ಬಂದಿದ್ದೀರಿ. ಇದೆಲ್ಲವೂ ಸಹ ನಿದ್ದೆಗೆಡಿಸಿರ್ತಕ್ಕಂಥದ್ದು. ನಿಮಗೆ ಇಂಥ ಒಂದು ಕೆಲಸವನ್ನ ಇವತ್ತು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ. ಇದು ಒಂದಲ್ಲ, ಈಗ ತಾನೇ ನಮ್ಮ ಹುಡುಗರು ಕೊಟ್ಟರು. ಇಲ್ಲಿ ಶುಗರ್ ಫ್ಯಾಕ್ಟರಿನಲ್ಲಿ ಯಡಿಯೂರಪ್ಪನವರಿದ್ದಾಗ ನೂರ ಇಪ್ಪತ್ತೊಂದು ಕೋಟಿ ಹಗರಣವನ್ನ ನಾಗರಾಜಪ್ಪ ಅಂತ ಯಡಿಯೂರಪ್ಪನವರ ಶಿಷ್ಯ ತನಿಖೆ ಆಗಿದೆ. ಇಂಥದ್ದು ಇದೆ. ಇದೊಂದೇ ಅಲ್ಲ, ಎಂ ಎಸ್ ಕಾಲೇಜ್ ಇರ್ಬೋದು, ಮತ್ತು ನಮ್ಮ ಪಿ ಎಸ್ ಐ ಹಗರಣ ಇರ್ಬೋದು, ಮತ್ತು ನಮ್ಮ ಶಿಕ್ಷಕರದ ಹಗರಣ ಇರ್ಬೋದು, ಈ ಥರದ್ದು ಹತ್ತು ಹಲವಾರು ಹಗರಣಗಳು ಇವತ್ತು ಪಟ್ಟಿ ಸಮೇತ ಟೆಂಡರ್ ಹಗರಣ, ಪಿ ಎಸ್ ಐ ಹಗರಣ, ಭೂ ಹಗರಣ, ಕೋವಿಡ್ ಹಗರಣ, ಲೈಂಗಿಕ ಹಗರಣ, ರಾಘವೇಂದ್ರ ಬ್ಯಾಂಕ್ ಹಗರಣ, ಬಿಟ್ಕಾಯಿನ್ ಹಗರಣ, ಮೊಟ್ಟೆ ಹಗರಣ, ವಿಜೇಂದ್ರ ಸೇವಾ ತೆರಿಗೆ ಹಗರಣ, ಬ್ಯಾಂಕ್ ಸಾಲ ಹಗರಣ, ಆಹಾರದ ಕಿಟ್ ಹಗರಣ, ಎಷ್ಟು ಬೇಕು ಹಗರಣ. ನಿಮ್ಮ ತನಿಖೆ ಮಾಡಲಿಕ್ಕೆ ನಾವು ಸರ್ಕಾರ ನಡೆಸೋದು ಬಿಟ್ಟು ಇದನ್ನೇ ಮಾಡಬೇಕಾಗತ್ತೆ. ಇದ್ರ ಬಗ್ಗೆನೇ ನೀವು ಕ್ರಮ ತಗೋಬೇಕಾಗತ್ತೆ. ನಾವು ಇದಕ್ಕೆ ಆದ್ಯತೆ ಕೊಡಲಿಲ್ಲ. ಕ್ಯಾಶುವಲ್ ಆಗಿ ಕಾನೂನುಬದ್ಧವಾಗಿ ಅದಕ್ಕೆ ಸಂಸ್ಥೆ, ತನಿಖಾ ಸಂಸ್ಥೆಗಳಿದಾವೆ, ಕಾನೂನಿನ ಅಡಿನಲ್ಲಿ ತನಿಖೆ ಆಗುತ್ತೆ, ಕ್ರಮ ಆಗುತ್ತೆ. ನಮ್ಮ ಜವಾಬ್ದಾರಿಯನ್ನು ನಾವು ನಿರ್ವಹಿಸೋಣ ಅಂತೇಳಿ ಹೋದ್ರು. ನಿಮ್ಮ ಜವಾಬ್ದಾರಿ ನಾವು ಮಾತನಾಡಿದಂಥ ಅನೇಕ ಸಚಿವರು ಮಾತನಾಡಿದ್ರು. ಕುಮಾರಸ್ವಾಮಿಯವರೇ, ಜೋಶಿಯವರೇ, ವಿಜೇಂದ್ರ ಅವರೇ, ಯಡಿಯೂರಪ್ಪನವರೇ, ಕೇಂದ್ರದಲ್ಲಿ ನಿಮ್ಮ ಸರ್ಕಾರ ಆಕಸ್ಮಿಕವಾಗಿ ಬಂದಿದೆ. ಈ ಸಾರಿ ಜನ ನಿರೀಕ್ಷೆ ಮಾಡಿದಷ್ಟು ನಿಮಗೆ ಓಟ್ ಕೊಟ್ಟಿಲ್ಲ. ಈ ಸಾರಿ ನೀವು ಅಧಿಕಾರ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಇತ್ತು. ಕೆಲವು ಸಣ್ಣ ಪುಟ್ಟ ವ್ಯತ್ಯಾಸದಿಂದ ಸ್ವಲ್ಪ ಅಂಚಿನಲ್ಲಿ ನೀವು ಅಧಿಕಾರದಲ್ಲಿ ಕೂತಿದ್ದೀರಾ. ಈಗ ನೀವು ಮಾಡಬೇಕಾಗಿರ್ತಕ್ಕಂಥದ್ದು, ಕರ್ನಾಟಕಕ್ಕೆ ಇಷ್ಟೊಂದು ಘೋರ ಅನ್ಯಾಯ ಆಗ್ತಾ ಇದೆಯಲ್ಲ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಅತಿವೃಷ್ಟಿ ಕೊಡಲಿಲ್ಲ, ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದಾಗ ಅತಿವೃಷ್ಟಿ ಕೊಡಲಿಲ್ಲ, ಕಳೆದ ಬಾರಿ ಒಂದು ವರ್ಷದ ಬರಗಾಲದಲ್ಲಿ ನಾವು ಕಳಿಸಿರ್ತಕ್ಕಂಥ ಮೆಮೊರಂಡಮ್ಗೆ ಉತ್ತರ ಕೊಡಲಿಲ್ಲ, ಮೀಟಿಂಗ್ ಮಾಡಲಿಲ್ಲ, ನಮಗೆ ಮೀಟಿಂಗ್ಗೆ ಅವಕಾಶ ಕೊಡಲಿಲ್ಲ.
ಇವತ್ತು ಕೋರ್ಟ್ ಮೂಲಕ ನಾವು ಮೂರ್ ಸಾವಿರದ ನಾನೂರ ಐವತ್ನಾಲ್ಕು ಕೋಟಿಯನ್ನು ತಂದು ಹಂಚುವಂತ ಪರಿಸ್ಥಿತಿ ನಮ್ಮ ಮುಂದೆ ಬಂತು. ಇಂಥ ಕರ್ನಾಟಕ ಅನ್ಯಾಯ ಮಾಡಿರ್ತಕ್ಕಂಥದ್ನ ನಮ್ಮ ಶ್ರೀನಿವಾಸ ಹೇಳಿದಂಗೆ ನಿಮ್ಮ ಯಾತ್ರೆ ದೆಹಲಿಗಿರ್ಬೇಕು, ನಿಮ್ಮ ಹೋರಾಟ ದೆಹಲಿ ಸರ್ಕಾರದಲ್ಲಿರ್ಬೇಕು. ನಾನು ಹಿಂದೆ ಸಂಸತ್ನಾಗಿದ್ದಾಗ ನೋಡಿದೆ, ನಮ್ಮ ಡಿ ಎಂ ಕೆ ಅವರು ನಮ್ಮ ಯು ಪಿ ಎ ಸರ್ಕಾರದಲ್ಲಿ ಪಾಲುದಾರರು. ಅವರ ರಾಜ್ಯಕ್ಕೆ ಅನ್ಯಾಯ ಆದಾಗ ಬಹುಶಃ ಮಂತ್ರಿಗಳು ಸಹ ಎಲ್ಲಿಗೆ ಹೋಗಿದ್ದದ್ದನ್ನ ನಾನು ಕಣ್ಣಾರೆ ನೋಡಿದ್ದೆ, ನಾನು ಲೋಕಸಭಾ ಸದಸ್ಯನಾಗಿ. ಅಂತ ಒಂದು ಕೆಲಸವನ್ನ ರಾಜ್ಯದ ಪರವಾಗಿ ಮಾಡಿ ನಿಮ್ಗೆ ಏನಾರ ನಾಚಿಕೆ ಇದ್ರೆ, ಮರ್ಯಾದೆ ಇದ್ರೆ, ಇವತ್ತು ಪಕ್ಕದ ರಾಜ್ಯದ ಹೋರಾಟವನ್ನ ಕಲ್ತ್ಕೊಂಡು ಮೋದಿ ಮುಂದೆ, ಅಮಿತ್ ಶಾ ಮುಂದೆ ಈ ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಟ್ಯಾಕ್ಸ್ ಏನೋ, ಆದಾಯ ಕೊರತೆನೋ ಅಥವಾ ಅಲೊಕೇಶನ್ ಕೊರತೆನೋ ಅಥವಾ ಏನ್ ಬರಬೇಕು, ನಮ್ಗೆ ಅನ್ಯಾಯ ಆಗ್ತಾ ಇದೆಯೋ ಅದ್ರ ಬಗ್ಗೆ ಹೋಗಿ ಅವರಿಬ್ಬರು ಮುಂದೆ ಕೂತು ಕುಮಾರಸ್ವಾಮಿ ಅವರೇ, ನಿಮ್ಗೆ ಸಿಕ್ಕಿರೋ ಅವಕಾಶವನ್ನ ಮಂಡ್ಯ ಜಿಲ್ಲೆ ಸಂಸದರಾಗಿ ಮಾಡಿದ್ದಾರೆ, ಅದನ್ನು ಮಾಡಿ. ಯಾತ್ರೆ ಯಾಕೋಸ್ಕರ ಮಾಡ್ತಾ ಇದ್ದೀರಾ? ಸಿದ್ದರಾಮಯ್ಯನಿಗೋಸ್ಕರನ ಅಥವಾ ಡಿ ಕೆ ಶಿವಕುಮಾರ್ಗೋಸ್ಕರನ? ಇವ್ಯಾವ ವಿಚಾರ ಅಲ್ಲದೆ ಇರೋದ್ರಿಂದ ಬೆಳಗ್ಗೆ ಎದ್ರೆ ಬಿಜೆಪಿಯವರು ಸಿದ್ದರಾಮಯ್ಯನವ್ರ ಬಗ್ಗೆ ಬೈಯೋದು, ಕುಮಾರಸ್ವಾಮಿಯವರು ಡಿ ಕೆ ಶಿವಕುಮಾರ್ ಬೈಯೋದು. ನಿಮ್ಮ ಪಾದಯಾತ್ರೆ ಏನಕ್ಕೋಸ್ಕರ ಮಾಡ್ತಾ ಇದ್ದೀರಾ? ಕೆಂಗೇರಿಯಿಂದ ಮೈಸೂರವರೆಗೂ ಇಲ್ಲ ಸಲ್ಲದ ಮಾತನಾಡ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಅವಹೇಳನಕಾರಿ ಶಬ್ದವನ್ನು ಉಪಯೋಗಿಸ್ತಕ್ಕಂಥದಕ್ಕೋಸ್ಕರ ಕುಮಾರಸ್ವಾಮಿ ಅವರೇ ನೀವು ಯಾತ್ರೆ ಮಾಡ್ತಾ ಇದ್ದೀರಾ. ನಿಮ್ಗೆ ಎಷ್ಟು ಬಾರಿ ಜನ ಇದೆಲ್ಲ ತಿದ್ಕತಾರೆ ತಿದ್ಕತಾರೆ ಅಂತ ಹೇಳಿದ್ರು, ಮತ್ತೆ ಮತ್ತೆ ಅದೇ ತಪ್ಪನ್ನ ಅದೇ ಮಿಸ್ಟೇಕ್ ಅನ್ನ ಮಾಡ್ತಾ ಇದ್ದೀರಿ. ನಿಮಗೆ ಯಾರು ಅವಕಾಶ ಕೊಡ್ತಾರೋ ಅವ್ರ ಜೊತೆ ಹೋಗ್ತೀರಾ, ಯಾರು ಅವಕಾಶವನ್ನು ಸ್ವಲ್ಪ ವ್ಯತ್ಯಾಸ ಆಗುತ್ತೋ ಹೊರಗಡೆ ಬರ್ತೀರಾ. ಇದೇ ಕೆಲಸ ಸ್ವತಂತ್ರದಲ್ಲಿ ಎಂಬತ್ಮೂರರಿಂದ ಇಲ್ಲಿವರೆಗೆ ನೀವು ಆಡಳಿತ ಮಾಡೋ ಸಂದರ್ಭದಲ್ಲಿ ಅದು ಕೇಂದ್ರದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಎಂತೆಂಥ ವ್ಯತ್ಯಾಸವನ್ನ ನೀವೆಲ್ಲರೂ ಮಾಡಿದ್ದೀರಾ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ನಮ್ಮ ಜಿಲ್ಲೆನಲ್ಲಿ, ಮಂಡ್ಯ ಜಿಲ್ಲೆಯ ನನ್ನ ರೈತ ಬಂಧುಗಳಿಗೆ ಹೇಳ್ತೀನಿ, ಕಳೆದ ಬಾರಿ ಅಷ್ಟೆಲ್ಲ ಸಮಸ್ಯೆ ಇದ್ರೂ ಬೆಳೆಯನ್ನ ನಿಮ್ ಕೈ ಸೇರ್ತಕ್ಕಂಥ ನೀರನ್ನು ನಾವು ಕೊಟ್ಟು ಕೇಂದ್ರ ಸರ್ಕಾರ ಕಾನೂನು ಮತ್ತು ತಮಿಳುನಾಡಿನ ಹೋರಾಟದಲ್ಲಿ ಸಮರ್ಥವಾಗಿ ನಮ್ಮ ನೀರಾವರಿ ಸಚಿವರು ಮತ್ತು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಾವು ನಿಮಗೆ ನೀರನ್ನು ಕೊಟ್ಟು ಬೆಳೆಯನ್ನು ರಕ್ಷಣೆ ಮಾಡಿರುವಂಥದ್ದು. ದಯಮಾಡಿ ಇವತ್ತು ಈ ಜಿಲ್ಲೆಗೆ ಒಂದು ಶುಗರ್ ಫ್ಯಾಕ್ಟರಿಯನ್ನು ಐನೂರು ಕೋಟಿ ವೆಚ್ಚದಲ್ಲಿ ಮಾಡಲಿಕ್ಕೆ ತೀರ್ಮಾನವನ್ನು ತಗೊಂಡಿರ್ತಕ್ಕಂಥದ್ದು. ಭೂಮಿ ಹುಟ್ಟುತ್ತವಿಂದ ಕೃಷಿ ಜಿಲ್ಲೆ ಎನ್ಸ್ಕೊಂಡ್ರು ಸಹ ಯಾರೂ ಮಾಡದೇ ಇರತಕ್ಕಂಥ ಯೂನಿವರ್ಸಿಟಿ, ಕೃಷಿ ಯೂನಿವರ್ಸಿಟಿಯನ್ನ ಮಾಡ್ತಕ್ಕಂಥದ್ದಕ್ಕೆ ನಾವು ತೀರ್ಮಾನ ತಗೊಂಡಿರ್ತಕ್ಕಂಥದ್ದು. ಇವತ್ತು ನೀರಾವರಿ ಅಚ್ಚುಕಟ್ಟಿನಲ್ಲಿ ನಾನಾ ಅಭಿವೃದ್ಧಿಗೆ ಒಂದು ಸಾವಿರ ಕೋಟಿಯನ್ನ ವಿಶೇಷ ಅನುದಾನವನ್ನ ಕೊಟ್ಟಿರ್ತಕ್ಕಂಥದ್ದು. ಬೇರೆ ರೀತಿಯ ನಗರಾಭಿವೃದ್ಧಿ ಅಥವಾ ರಸ್ತೆಗಳು, ಆರ್ ಡಿ ಪಿ ಆರ್ ಇತರ ಇತರೆ ಅಭಿವೃದ್ಧಿಗಳಲ್ಲಿ ಒಂದು ಸಾವಿರ ಕೋಟಿಯನ್ನ ನಾವು ಸುಮ್ಮನೆ ಕೂತಿಲ್ಲ. ಬರೀ ಪರಿಹಾರಕ್ಕೆ ಅಥವಾ ಐದು ಐದು ಗ್ಯಾರಂಟಿಗೆ ಅಷ್ಟೇ ಸೀಮಿತ ಆಗಿಲ್ಲ. ಇವತ್ತು ಈ ಜಿಲ್ಲೆನ ಈ ಜಿಲ್ಲೆನ ಈ ಭಾಗದ ಮೂವತ್ತೊಂದು ಜಿಲ್ಲೆನಲ್ಲೂ ಸತತವಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಮಂಡಲ ಒಂದಲ್ಲ ಹತ್ತು ಹಲವಾರು ಅಭಿವೃದ್ಧಿ ಕಡೆ ಗಮನ ಕೊಟ್ಟಿದ್ದೀವಿ. ನೀರಾವರಿ ಯೋಜನೆ ಗಮನ ಕೊಟ್ಟಿದ್ದೀವಿ. ದಯಮಾಡಿ ಈ ಬೆಂಗಳೂರು ಮೈಸೂರು ರಸ್ತೆ ಹಗರಣ ಇದೆಯಲ್ಲ, ಡಿ ಎಲ್ ಡಿ ಬಿ ಅಂತ ಹೇಳಿ ಇವತ್ತು ಸಂಸ್ಥೆ, ದಯಮಾಡಿ ಕುಮಾರಸ್ವಾಮಿ ಅವರೇ, ನೀವು ಈ ಭಾಗದ ಲೋಕಸಭಾ ಸದಸ್ಯರಾಗಿ ಮಂತ್ರಿಯಾಗಿ ಅವಕಾಶ ಸಿಕ್ಕಿದೆ. ಮೊದಲು ನಿಮ್ಮ ಹೋರಾಟ ಲೋಕಸಭೆಯಲ್ಲಿ, ಕ್ಯಾಬಿನೆಟ್ ನಲ್ಲಿ ಈ ಕಳಪೆ ಈ ಎನ್ ಎಚ್ ಎ ರಸ್ತೆ ಇದೆಯಲ್ಲ, ಅದ್ರ ಬಗ್ಗೆ ನಿಮ್ಮ ಹೋರಾಟ ಮಾಡಿ. ನೀವು ಅದ್ರ ಬಗ್ಗೆ ಇಲ್ಲಿ ಬಂದಾಗ ಮಾಹಿತಿಯನ್ನ ಕೊಡಿ. ಮೈಸೂರಿನಲ್ಲೋ ಮಂಡ್ಯದಲ್ಲೋ ಸಭೆಯಲ್ಲಿ ನೀವು ಭಾಗವಹಿಸಿದಾಗ ಈ ಎಲ್ಲ ಹಗರಣಗಳಿಗೆ ನೀವು ಉತ್ತರ ಕೊಟ್ಟು ನಮ್ಮ ಮೂಡಾದೋ ಅಥವಾ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಅಥವಾ ನಮ್ಮಗಳ ಬಗ್ಗೆ ಮಾತನಾಡಿ, ನಾವು ಸಹ ಸಮಾಧಾನವಾಗಿ ಕೇಳಿ ನಮ್ಮ ತಪ್ಪಿದ್ರು ತಿದ್ಕೋತೀವಿ. ನಿಮ್ಮ ತಪ್ಪನ್ನ ಬಿಟ್ಟು, ನಿಮ್ಮ ಹಗರಣಗಳನ್ನ ಬಿಟ್ಟು, ನಿಮ್ಮ ಹಗರಣಗಳನ್ನ ಮುಚ್ಚಿಡುವಂತ ಕೆಲಸವನ್ನ ಸುಮ್ಮನೆ ಕೆದಕಿ ಕೆದಕಿ ಗಾಯ ಮಾಡ್ತಕ್ಕಂಥದಕ್ಕೆ ಹೊರಟಿದ್ದೀರಲ್ಲ, ಇದನ್ನೆಲ್ಲ ಬಿಟ್ಟು ನಿಮ್ಮ ಜವಾಬ್ದಾರಿ ಏನದನ್ನ ಅರ್ಥ ಮಾಡ್ಕೊಳ್ಳಿ. ಇವತ್ತು ಏನು ನಮ್ಮ ರಾಜ್ಯದಲ್ಲಿ ಮಳೆಯಿಂದ ಹಾನಿಯಾಗಿ ಬೆಳಗಾವಿನಿಂದ ಮೈಸೂರು ಚಾಮರಾಜವರೆಗೂ ಅನೇಕ ಜಿಲ್ಲೆಗಳಲ್ಲಿ ಇವತ್ತು ಸ್ಲೈಡಿಂಗ್ ಇರುವುದು ಬೇರೆ ಬೇರೆ ಅನಾಹುತ ಆಗಿದೆ. ಇದಕ್ಕೆ ಕೇಂದ್ರದಿಂದ ಏನಾದ್ರು ಪರಿಹಾರ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರ? ಪತ್ರ ಬರೆದಿದ್ದೀರಾ ಪ್ರಧಾನಮಂತ್ರಿಗಳಿಗೆ ಅಥವಾ ಹೋಗಿ ಭೇಟಿ ಮಾಡಿದ್ದೀರಾ ಜೋಶಿಯವರು ನೀವು? ದಯಮಾಡಿ ಇದನ್ನ ಯಾವುದು ಮಾಡ್ದಲೆ ನಿಮ್ಗೆ ಏನಾದ್ರು ಬೇಗ ಈ ಸರ್ಕಾರ ವ್ಯತ್ಯಾಸ ಆಗ್ಬಿಟ್ರೆ ನನಗೇನಾದ್ರು ಅವಕಾಶ ಸಿಕ್ಕದ ಅಂತ. ಅಷ್ಟು ಸುಲಭ ಅಲ್ಲ ಸ್ವಾಮಿ. ಜನ ಆಶೀರ್ವಾದ ಮಾಡಿ ನೂರ ಮೂವತ್ತಾರು ಜನನ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಇರಬೇಕು ಅಂತ ಬಯಸಿರೋದು ನಿಮ್ಮನ್ನಲ್ಲ. ನೀವೆಲ್ಲ ನೂರು ತೊಂಬತ್ತು ಇಪ್ಪತ್ತು ಮೂವತ್ತು ತಗೊಂಡು ಇಬ್ರು ಜೋಡಿಯಾಗಿ ಮಾಡೋ ಒಂದ್ ಕಡೆ ಕಾಂಗ್ರೆಸ್ ಕೊಟ್ಟರು ಹೋಗ್ತೀರಾ, ಬಿಜೆಪಿ ಕೊಟ್ಟರು ಹೋಗ್ತೀರಾ. ಇದಲ್ಲ, ಬಿಜೆಪಿಯವರು ಯಾವತ್ತಾರು ನೂರ ಹದಿಮೂರು ತಗೊಂಡಿದ್ದೀರಾ ಸ್ವಾಮಿ? ಈ ರಾಜ್ಯದಲ್ಲಿ ಸ್ವತಂತ್ರ ಹುಟ್ಟಿ ಎಂಬತ್ತೆಂಟು ವರ್ಷದಲ್ಲಿ ಈ ರಾಜ್ಯದಲ್ಲಿ ಯಾವತ್ತಾರು ಒಂದ್ ದಿವಸ ನೂರ ಹದಿನೈದು ಸೀಟನ್ನ ತಲುಪಿದ್ದೀರಾ? ದಯಮಾಡಿ ಯಡಿಯೂರಪ್ಪನವರೇ, ವಿಜಯೇಂದ್ರ ಅವರೇ, ಅಶೋಕ್ ಅವರೇ, ನಿಮಗೆ ಆಕಸ್ಮಿಕವಾಗಿ ಸಿಕ್ಕಿದ ಅವಕಾಶವನ್ನ ಸದುಪಯೋಗಗೊಳಿಸ್ಕೊಳ್ಳದೆ ಈ ತರದೆಲ್ಲ ಮಾಡ್ತಾ ಇದ್ದೀರಾ. ದಯಮಾಡಿ ನಮ್ಮ ಜಿಲ್ಲೆ ಜನ ಏನೋ ಒಂದು ಭಾವನಾತ್ಮಕವಾಗಿ ಕಳೆದ ಬಾರಿ ನಿಮ್ಮ ಮಗನ ಸೋಲಿಸಿದ್ದಾರೆ, ಕಳೆದ ಬಾರಿ ನಿಮ್ಮ ಆರು ಜನ ಸೋಲಿಸಿದ್ದಾರೆ, ಈ ಬಾರಿ ಒಂದು ಅವಕಾಶ ಕೊಡಬೇಕು ಅಂತ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಅದನ್ನು ಉಪಯೋಗಿಸಿಕೊಂಡು ಈ ರಾಜ್ಯಕ್ಕೆ, ಈ ಜಿಲ್ಲೆಗೆ ಒಳ್ಳೆಯ ಕೆಲಸವನ್ನ ಮಾಡಿ. ಬಿಜೆಪಿಯವರು ಕನಸು ಕಾಣಬೇಡಿ, ಇದು ಹಗಲುಗನಸು, ರಾತ್ರಿ ಕನಸಲ್ಲ. ಈ ಹಗರಣಗಳು ಯಾವುದೂ ಸಹ ಸತ್ಯ ಅಲ್ಲ. ಮಾನ್ಯ ರಾಜ್ಯಪಾಲರನ್ನ ದುರುಪಯೋಗ ಪಡಿಸ್ಕೋಬೇಡಿ. ಕಾನ್ಸ್ಟಿಟ್ಯೂಷನ್ ಹುದ್ದೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರನ್ನ ಈ ಭಾರತದ ಸಂವಿಧಾನದ ಅಡಿನಲ್ಲಿ ದುರುಪಯೋಗ ಮಾಡ್ಕೊಂಡ್ರೆ ಮುಂದೆ ಭಾರತದ ಪ್ರಜಾಪ್ರಭುತ್ವ ಉಳಿಯಲ್ಲ. ಇಂಥ ಕೆಲಸವನ್ನ ಬೇಡ. ಕಾನೂನಾತ್ಮಕವಾಗಿ ಅವರು ನೋಡಿ ಅದನ್ನ ಪರಿಶೀಲನೆ ಮಾಡಿ ನಾವೇನು ಮುಖ್ಯ ಮಂತ್ರಿಗಳು ಉಪಮುಖ್ಯಮಂತ್ರಿ ಅಧ್ಯಕ್ಷರಲ್ಲಿ ಒಂದು ರೆಸಲ್ಯೂಷನ್ ಕಳಿಸ್ಕೊಟ್ಟಿದ್ದೀವಿ, ಅದನ್ನ ಒಪ್ಪಿ ವಾಪಸ್ ಪಡಿತಕ್ಕಂಥ ಕೆಲಸವನ್ನ ರಾಜ್ಯಪಾಲರು ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ವಿಶ್ವಾಸವನ್ನ ಇಟ್ಟು ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಜೋರಾದ ಚಪ್ಪಾಳೆಯೊಂದಿಗೆ ಒಂಬತ್ತನೇ ತಾರೀಕು ಮೈಸೂರಿನಲ್ಲಿ ನಡೆಯುವಂತಹ ಇದೇ ಕಾರ್ಯಕ್ರಮಕ್ಕೆ ನಾವೆಲ್ಲರೂ.